ಏನು ಸರ್ ಆಫರ್ ಅದು?
ಇದು ಖಾರದ ಪುಡಿ ತಗೊಂಡ್ರೆ ದನಿಯ ಪೌಡರ್ ಫ್ರೀ ಮೇಡಮ್.
ಯಾವ ಸರ್ ಅದು?
ರಾಲ ಮೇಡಮ್.
ರಾಲಾಗಿಲ್ಲ ಎಲ್ಲ ನಾವು ಯೂಸ್ ಮಾಡಲ್ಲ ಸರ್, ವಾಪಸ್ ಬೇಡ ಸರ್ ನಮಗೆ.
ಒಳ್ಳೆ ಟೇಸ್ಟ್ ಇದೆ ಮೇಡಮ್, ಒಂದ್ಸಲ ಟ್ರೈ ಮಾಡಿ ಮೇಡಮ್.
ಆ ಕರೆ ಕವರಲ್ಲಿ ಇರೋದೇನು ಸರ್?
ಮೇಡಮ್, ಅದಕ್ಕೆ ಇದೆರಡಕ್ಕೂ ಅರ್ಧ kg chicken ಫ್ರೀ ಮೇಡಮ್.
ಹೌದಾ ಸರ್? ಚಿಕನ್ ಸಾರು ನೀವೇ ಮಾಡ್ಕೊಡ್ತೀರಾ ಸರ್, ಇಲ್ಲ ನಾವೇ ಮಾಡ್ಕೋಬೇಕಾ? ತೊಗೊತೀವಿ ಸರ್. ಈ ಚಿಕನ್ ಎಲ್ಲ ತೊಳೆದ್ಬಿಟ್ಟು ಬಿರಿಯಾನಿನೋ ಕಬಾಬೋ ಫ್ರೈಯೋ ಮಾಡಿಕೊಡ್ತೀರಾ ಸರ್? ತೊಗೊತೀವಿ. ಹೇಳಿ ಸರ್.
ಚಿನ್ನಿ, ಮಾರ್ಕೆಟಿಂಗ್ ಹೋಗ್ಬೋದಾ ನಾನು?
ಪ್ರಮೋಷನ್.
ಆ.
ಮಾರ್ಕೆಟಿಂಗ್ ಮಾಡಕ್ ಹೋಗ್ಬೋದಾ?
ಇಲ್ಲ.
ಅರ್ಧ kg ತಂದ್ಬಿಟ್ನಲ್ಲ ನಾನು.
ಮನೆ ಯಾಕೆ ಮನೆ ಅವು ತಂದೆ? ಮನೆ ನನಗೆ ನಾನು ಒಂದು ಫಸ್ಟ್ ಆಫ್ ಆಲ್ ನಿನಗೆ ಹೇಳೋದೇನು ಗೊತ್ತಾ, ನಮ್ಮ ಮನೇಲಿ ನಾವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇರ್ತೀವಿ ಅದನ್ನೇ ತರಬೇಕು ನೀನು.
ಹ್ಞೂ. ರಾಲ.
ಯಾವ ಮನೇಲಿ ನಮ್ಮ ಮನೇಲಿ ಪರ್ಟಿಕ್ಯುಲರಾಗಿ ನಾವು ಒಂದಿಷ್ಟು ಬ್ರ್ಯಾಂಡ್ ಯೂಸ್ ಮಾಡ್ತೀವಲ್ಲ ಅವನ್ನೇ ತರಬೇಕು.
ಹ್ಞೂ ಹ್ಞೂ. ಹೌದಾ?
ಅದು ಬಿಟ್ಬಿಟ್ಟು ಬೇರೆ ಎಲ್ಲ ತರಬಾರ್ದು. ಅವ್ರು ಹೇಳ್ತಾರೆ ನಿನ್ನಂಥವ್ರೇ ಬೇಕು ಅವರಿಗೆ ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋಕ್ಕೆ.
ಏ ಇಲ್ಲ ಕಣೆ, ಮಾಮೂಲಿ. ಏ ಹೊಸದಲ್ಲ ಇದು, ನಾನು ತಂದಿದ್ದೀನಿ ಸುಮಾರು ಸಲ ಇದು.
ನನಗೆ ಬೇಡ ಅದು.
ಇವಾಗ ಏನ್ ಕಟ್ ಮಾಡ್ಲಾ ಬೇಡವಾ ಇವಾಗ?
ಅಲ್ಲ ಮನೆ MTR ತಂದರೆ ಎಷ್ಟು ಚೆನ್ನಾಗಿರುತ್ತೆ, ಕಲ್ಲರ್ ಆಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಪೌಡ್ರು.
ಖಾರ ಇರ್ಲಿ ಅಂತ ತಂದೆ ಕಣೆ, ಅದು ಖಾರ ಇದ್ದಿಲ್ವಲ್ಲ ಅಂತ.
MTRಗಿಂತ ಖಾರ ಬೇಕಾ?
ಇದು ಖಾರ ಐತೆ.
ಇಲ್ಲ ರವಿ ತಗೊಬರ್ಬೇಕು.
ರವಿ ತಿನ್ನೋದೇ ಬೇಡಪ್ಪ ಅದು.
ನಿಮ್ಮಂಥವ್ರಿಗೆಲ್ಲ ಹೇಳೋಕ್ಕಾಗಲ್ಲ, ಅತಿ ಬುದ್ಧಿವಂತರಿಗೆ.
ನೀನೇ ತಂದ್ಬಿಡು.
ಏನಾದರೂ ಮಾಡ್ಕೋ, ನನಗೇನು. ಬುದ್ಧಿವಂತರಿಗೆ ಹೇಳ್ಬೋದಂತೆ, ಅತಿ ಬುದ್ಧಿವಂತರಿಗೆ ಹೇಳೋಕ್ಕಾಗಲ್ಲ ಅಂತ.
ಬೆಳ್ಳುಳ್ಳಿ.
ಏನಾಯ್ತು
ಲಾಸ್ಟು
ಘಾಟ್ ಏನಾಯ್ತು?
ಮೂಗಿ ಹೋಯ್ತು ಅಂತಂದ್ರೆ
ತರ್ತಿ ಇನ್ನೊಂದ್ಸಲ ರಾಲೆ?
ಇನ್ನೇನು ಖಾರ
MTR ತಂದಿದ್ರೆ ಹಂಗಾಗದಾ?
ಎಫ್ಟಿಆರ್ ಘಾಟ.
ಹಾಂ, ಅದಕ್ಕೆ ನಮ್ಮಂಥವ್ರ ಮಾತು ಕೇಳಬೇಕು ಅನ್ನೋದು. ತುಂಬ ಬುದ್ಧಿವಂತರಾಗಕ್ಕೆ ಹೋಗ್ಬಾರ್ದು. ಮುಗಿಗೋಯ್ತಾ? ಮೂಗುರಿ ಆಯ್ತಾ?
ಆಡ್ಕೊ ಆಡ್ಕೊ, ಅದೇನ್ ಆಡ್ಕೊಂತಿ ಆಡ್ಕೋ, ಎಷ್ಟು ಆಡ್ಕೊಂತಿ ಆಡ್ಕೊ.
ಹಲೋ ಮಗು, ಫೋನ್ ಇಡಿ.
ನಾ ಈಗ ತಾನೇ ನೋಡ್ತಿದ್ದೆ ಅದು.
ಈರುಳ್ಳಿ ಖಾಲಿ ಆಗ್ಬಿಟ್ಟೈತೆ. ಅದೆಷ್ಟು ಬೇಗ ಖಾಲಿ ಮಾಡ್ತೀವೋ, ಅಡಿಗೆನೇ ಮಾಡಲ್ಲ, ಆದ್ರೂ ಎಲ್ಲ ಖಾಲಿ ಆಯ್ತಾ ಇರುತ್ತೆ.
ಎಂಥ ಮಾತಾಡ್ಬಿಟ್ಟೆ ಮುರಳಿ, ತಿಂದೊಟ್ಟೆ ಅಷ್ಟು ದಪ್ಪ ಮುಂದಕ್ಕೆ ಇಕ್ಕೊಂಡಿದ್ಯಾ ನೋಡಿದ್ರೆ ಯಾರಾದರೂ ನೋಡಿದರೆ ಏನನ್ಬೇಕು ಚಿನ್ನಿ?
ಹ್ಞೂ.
ಹ್ಮ್.
ಯಾರಾದರೂ ನೋಡಿದ್ರೆ ಏನನ್ಬೇಕು?
ಗೊತ್ತಿಲ್ಲ.
ಗಂಡು ಡ್ಯಾಶ್ ಅನ್ಬೇಕು.
ಚಿಕನ್ ತೊಳಿತೀನಿ.
ಬೇಕಿತ್ತ ಕೆಲಸ ಮಾಡಿ ಇವಾಗ.
ನನಗೆ ನಾನು ಅಳಲ್ಲ ಮುರಳಿ, ನಾನು ಯಾವಾಗಲೂ ನಗ್ತಾ ಇರೋಕೆ ಇಷ್ಟಪಡ್ತೀನಿ. ಸೊ ಈರುಳ್ಳಿಯಿಂದ ಅಳೋದಕ್ಕೆ ನಾನು ಯಾವತ್ತೂ ರೆಡಿ ಇಲ್ಲ. ನಿನ್ನ ಈರುಳ್ಳಿ ನೀನು ತಗೊಂಡು ನೀನೇ ಅಳ್ಕೊ. ಬೇಕಾದ್ರೆ ನಿನಗೋಸ್ಕರ ಬೆಳ್ಳುಳ್ಳಿ ಸುಲ್ ಕೊಡ್ತಾ ಇದ್ದೀನಿ.
ಎಷ್ಟು ಮಾತಾಡ್ತೀಯ?
ಮಾತಾಡೋಕ್ಕೇನು ದುಡ್ಡು ಕೊಡಬೇಕಾ, ಕಾಸು ಕೊಡಬೇಕಾ? ಮಾತಾಡ್ತಾ ಇರಬೇಕು. ಮನುಷ್ಯ ಅಂದಮೇಲೆ ಬಾಯಿ ಕೊಟ್ಟಿಲ್ವಾ ದೇವರು? ಮೌನವಾಗಿರಬಾರ್ದು. ಮೌನ ನಮ್ಮನ್ನು ಕೊಲ್ತಾ ಹೋಗುತ್ತೆ, ಗೊತ್ತಾ? ಅತಿ ಮೌನಂ ಧೂರ್ತ ಲಕ್ಷಣಂ ಅಂತ ನಾನು ಹೊಸ್ದಾಗಿ ಹೇಳ್ತೀನಿ. Very good. ಈಗ ಇಡಬೇಕು ಹೆಂಡ್ತಿ ಮೇಲೆ ಕಾಳಜಿ, ಕಣ್ಣೀರು ಹಾಕ್ಸ್ಬಾರ್ದು ಗಂಡ, ಗೊತ್ತಾಯ್ತಾ? ಪ್ರೀತಿಯಿಂದ ನೋಡ್ಕೋಬೇಕು. ಏನು ಹೇಳು?
ಹ್ಮ್.
ಹೆಣ್ಣಿನ ಕಣ್ಣಿನಲ್ಲಿ ನೀರನ್ನು ಹಾಕಿಸದೆ ಪ್ರೀತಿಯಿಂದ ನೋಡ್ಕೋಬೇಕು.
ಕಣ್ಣು ನೀರು ನೀನ್ ಹಾಕ್ಸದ, ನಾನು ಹಾಕ್ಸದ?
ಕಣ್ಣೀರಲ್ಲಿ ಕೈ
ಅಯ್ಯೋ ಅಪ್ಪ ಹೇಳೋದ್ ನೋಡ್ರಿ, ಏನು ಅಳಿಸ್ತಾ ಇದಾರೇನೋ ದಿನ.
ಏನು ಕಣ್ಣೀರಲ್ಲಿ ದಿನ ಕೈ ತೊಳಸ್ತಾ ಇದ್ದೀನಿ ಅಂತ ಅನ್ಕೋಬೇಕು.
ಇಲ್ಲ ಮತ್ತೆ.
ಅಲೋ ಮುರಳಿಯವರೇ, ಪದಗಳನ್ನ ಹೊರಗಡೆ ಬಿಡಬೇಕಾದ್ರೆ ಎಚ್ಚರಿಕೆ ಇರಲಿ, ಆಯ್ತಾ? ಯಾರಿಗೋಸ್ಕರ?
ನನ್ ಮಗಳಿಗೋಸ್ಕರ.
ನಮಗೋಸ್ಕರ ಅಲ್ಲ, ನಿನ್ನ ಮಗಳಿಗೋಸ್ಕರ ನೀನೇ ಬೆಳ್ಳುಳ್ಳಿ ಸುಲ್ಕಬ.
ಒಟ್ನಲ್ಲಿ ಇವಾಗ ಎದ್ದೋಗಿ ಅಲ್ಲಿ ಒಳಗೋಗಿ ಕುತ್ಕೋಬೇಕು.
ನಂಗೆ ಕೆಲಸ ಇದೆಪ್ಪ, ನಮಗೆ ಖಾಲಿ ಕೂತಿಲ್ಲಪ್ಪ, ನಾವು ಖಾಲಿ ಕೂತಿಲ್ಲ, ನಮಗೆ ಕೆಲಸ ಇದೆ.
ನಮಗೆ ಕೆಲ್ಸ ಇಲ್ಲ.
ದೇವರು ಅಂತ ನಮಗೇನೋ ಒಂದು ಕೈಯಲ್ಲಿ ಕೆಲಸ ಕೊಟ್ಟಿದ್ದಾನೆ.
ಯಾರು ನೋಡಿದ್ರೆ ದುಡ್ಡು ಕೆಲಸ ದುಡ್ಡಲ್ಲೇ ಕುತ್ಕೊಂತಿದ್ದಂಗಿಲ್ಲ.
ಹ್ಞೂ ಹೌದು, ಸತ್ಯ.
ನಿನ್ ಮಕ್ಕಳನ್ನ ನೋಡ್ತೀನಿ, ಹಸಿ ಚಿಕನ್ ತಂದು ತಿನ್ಸ್ಬಿಡ್ತೀನಿ ನಿನಗೆ.
ನಾನೇನು ನರಭಕ್ಷಕಿನ ಹಸಿ ಚಿಕನ್ ತಿನ್ನೋಕ್ಕೆ? ಯಾಕೆ ತಾನು?
ಯಾರು ಇಂಗ್ಲೀಷ್ ಸಾಂಗ್ ಹಾಕಿರೋದು?
ಯಾರಿಗೆ ಗೊತ್ತು? ಫ್ರೆಂಡ್ಸ್, ಚಿಕನ್ ಗೊಜ್ಜಿ. ಫ್ರೆಂಡ್ಸ್, ಚಿಕನ್ ಗೊಜ್ಜು ನನ್ನ ಹಸ್ಬೆಂಡ್ ಮಾಡಿರೋದು. Leg for Tanmay.
ಓಯ್, ಯಾಕೋ ತುಂಬಾ ಖಾರ ಇರೋ ತರ ಕಾಣ್ತದೆ.
ಕಲರ್ಫುಲ್ಲಾಗಿ ಕಾಣ್ತಿದೆ. ಖಾರ ಪುಡಿ ಪ್ರಭಾವ ಇರಬೇಕು.
ಎಷ್ಟು ಫುಡ್ ಕಲರ್ ಇತ್ತು ಖಾರ.
ಎಷ್ಟು ಫುಡ್ ಕಲರ್ ಹಾಕಿದ್ರು ಆ ಖಾರ ಪುಡಿ?
ಅಮ್ಮ, ಜಸ್ಟ್ ಸಾಂಬಾರ್ ಹಾಕಮ್ಮ ಸ್ವಲ್ಪ.
ಸಾಂಬಾರೇ ಇಲ್ಲ, ಅಣ್ಣವ್ರು ಫುಲ್ಲು ಗೊಜ್ಜು ಗಟ್ಟಿ ಗೊಜ್ಜು ಮಾಡಿಕ್ಕೋರೆ. ಬಹುಮುಖ ಪ್ರತಿಭೆಯವರು.
ಸಾಕು.
ಬಹುಮುಖ ಪ್ರತಿಭೆ ಮೇಲೆ ಒಂದು ಕವನ ಬರೀತೀನಿ. ಸಾಕು, ಹಾಕ್ಲಾ ಇನ್ನೊಂಚೂರು?
ಸಾಕು ಸಾಕು.
ದಿನಕ್ಕೊಂದು ಕವನ ಅಂತ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್.
ಬನ್ನಿ ಬನ್ನಿ.
ಒಂದು ಸ್ಮಾಲ್ ಲೋಟ ನನಗೆ ಜ್ಯೂಸ್ ಹಾಕೋಣಕ್ಕೆ.
ಎಲ್ಲ ಗೊಜ್ಜು.
ನೀವೇ ಮಾಡಿರೋದು.
ಗೊಜ್ಜು ಮಾಡು ಅಂತ ಹೇಳಿದ್ಬಿಟ್ರೆ ಮಾಡಿ ಅಷ್ಟಕ್ಕೊಂದು ಮಾಡಿದ್ಯಾ?
ಅಷ್ಟೊಂದು ಮಾಡಿದ್ನಲ್ಲ.
ಈಗ ಹಾಕೊಂಡು ತಿಂದ್ಬಿಟ್ವಿ ನಾನು ತನು ಇಬ್ಬರೇ. ಇಷ್ಟೇ ಎಷ್ಟು ಮಾಡಿಬಿಟ್ಟು ಅಣ್ಣಮ್ಮನ್ ಕೂರ್ಸಿದ್ದಾರೆ ಅನ್ಸುತ್ತೆ. ಕೂರ್ಸ್ ಆಗ್ಬಿಟ್ಟದಾ? ಇಲ್ಲ, ಇನ್ನ ಎಲ್ಲ ರೆಡಿ ಮಾಡಿದ್ದಾರೆ, ಇನ್ನ ಕೂರ್ಸಿಲ್ಲ ಅನ್ಸುತ್ತೆ. ಏನೋ ಆಗ
ಅದೇನಿಗೆ ನಾನು ಇಷ್ಟನೋ ಇಲ್ವೋ.
ತುಂಬಾ ಎದೆದ್ರುಕೊಂಡು ಆ ಥರ ಮಾಡಿದ್ರೆ ಹಂಗ ಆಗುತ್ತೆ. ಸುಮ್ಮನೆ ಧೈರ್ಯವಾಗಿ
ಹತ್ರ ಹತ್ರ ಪಟಾಕಿ ಅಂದ್ರೆ ಆಗಲ್ಲ. ಇಲ್ಲೂ ಹಾಕಿದ್ದಾರೆ, ಇನ್ನೂ ಅದು ಆನ್ ಮಾಡಿಲ್ಲ.
ಇನ್ನ ಕೂರ್ಸಿಲ್ಲ ಅನ್ಸುತ್ತೆ ಚಿನ್ನಿ,
ಮತ್ತೆ ಅವತ್ತೇ ಹಾಕಿದ್ದಂತ ಅದು ಯಾವ ಮಾಡೋದು?
ಅಲ್ವಾ? ಎಷ್ಟ್ ಚೆನ್ನಾಗ್ ಕಾಣ್ತೈತ್ ನೋಡು.
ಅಲ್ಲೂ ಹಾಕಿದ್ದೀನಿ, ಆದ್ರೆ ಇನ್ನೂ ಆನ್ ಮಾಡಿದ್ದೀನಿ.
ಹಾ, ಯಾವತ್ ಕೂರ್ಸ್ತಾರ ಗೊತ್ತಿಲ್ಲಪ್ಪ, ಬೋರ್ಡ್ ಯಾವ್ದು ನೋಡ್ಲೇ ಇಲ್ಲ.
ಅಲ್ಲಿ ಬರ್ತಾ ಈ ಕಡೆ ರೋಡಿಂದ ಬರ್ತಾ ಮೇಬಿ ಅಲ್ಲಿ ಕಾಣಿಸುತ್ತೆ.
ಏನೇನ್ ತರ ಲೈಟ್ಸ್ ಬಂದಿದೆ. ಅವಾಗೆಲ್ಲ ಬರೀ ಸೀರಿಯಲ್ ಸೆಟ್ಗಳು, ಇವಾಗೆಲ್ಲ.
LED light.
ಆ
LED light. ಎಲ್ಲೂ ಹೋಗಲ್ಲ ಬಾ, ಇಲ್ಲೇ ಇರ್ತೀನಿ. ಬಾ, ಒಂದೊಳ್ಳೆ ಹೋದೆ. ಹಾ, ಬರೋದ್ ಕೇಳ್ತಾರೆ.
ನಂಗದು ಚಿನ್ನಿ ಕೇಕ್, ಹನಿ ಕೇಕ್ ಬೇಡ ಅಲ್ಲ ಚಿನ್ನಿ. ಅದ್ ನೋಡಕ್ ಒಂಥರ ಟೆಂಪ್ಟಿಂಗ್ ಆಗಿದಾವ, ಯೆಲ್ಲೋ ಕಲರ್ ಆರೆಂಜ್ ಕಲರ್ ಅಲ್ಲಿ ನೋಡು, ನೋಡಕ್ ಎಷ್ಟ್ ಚೆನ್ನಾಗಿದಾವೆ.
ಹಾ, ಹೌದು ಹೌದು, ತಿಂದಿದ್ವಿ ಫಸ್ಟ್ ಟೈಮ್ ತಿಂದಾಗ ಎಷ್ಟು ಚೆನ್ನಾಗಿ.
ಫಸ್ಟ್ ಟೈಮ್ ತಿಂದಾಗಂತೂ ಸಖತ್ತಾಗಿತ್ತು ಅನಿಸ್ತು.
ನಂಗೂ
ಆಮೇಲೆ ಆಮೇಲೆ ಬೋರ್ ಹೊಡೆಯುತ್ತೆ ಯಾವ್ದಾದ್ರು ಅಷ್ಟೇ. ಅದೇ ರೋಲ್ ಇದೆಯಲ್ಲ, ಅದನ್ನೇ ತಗೋಬಾ. ಹಾ, ಅದು ವೆನಿಲಾ.
ಅದೇನಿಲ್ಲ.
ಅಲ್ಲ, ಇಸ್ಕೋ ಇಸ್ಕೋ ನೋಡ್ರ.
ಇಲ್ಲ ತಿನ್ನೋದ.
ಏ, ಹಂಗಿಡಿ ಬೇಡ ಮನೆ, ಕೆಳಗಿಡಿ.
ಏನ್ ಚಿನ್ನಿ ಇದು ಹಿಂಗೈತೆ? ಡೋನಟ್ ತರನೇ.
ಯಾರಿಗ್ ಗೊತ್ತು, ತುಂಬಾ ದಿನದಿಂದ ಕ್ಯೂರಿಯಾಸಿಟಿ ಹೆಚ್ಚಿತ್ತು ನಂಗೆ.
ತಿನ್ಬೇಕಂತನಾ?
ಏನಿದು ಅಂತ ಕ್ಯೂರಿಯಾಸಿಟಿ.
ನಮ್ದು ಆ್ಯಸ್ ಯೂಶುವಲ್ ಕ್ಯಾಶುಯಲ್ ಆಗಿ ನಾವು ತಿನ್ನೋದು ಇದೆ.
ಇಷ್ಟು ಭಾರ ಬೇರೆ.
ಇದೊಂಥರ ಇಷ್ಟ ಆಗುತ್ತೆ ನನಗೆ ಈ ಒಂದು ಕೇಕ್ ರೋಲ್. ಹೆಂಗಿದೆ ಎಲ್ಲಿ ಶೋಮಿ? ಅಬ್ಬಾಬಾಬಾ, ಇದೇನು ತಿನ್ನಕ್ಕೆ ಇಷ್ಟಪಡ್ತೀಯ?
ನಾನೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಕ್ಯೂರಿಯಾಸಿಟಿ ಆಗಿತ್ತು ಏನಿದು ಅಂತ. ಇದ್ರೊಳಗೆ ಮೇ ಬಿ ಕ್ರೀಮ್ ಫಿಲ್ಲಿಂಗ್ ಇರುತ್ತೆ ಅನ್ಕೊಂಡೆ.
ನಿಮ್ಮಪ್ಪ ಏನು ತೊಗೊತಿರೋದು?
ಕ್ರೀಮ್ ಬನ್ನು.
ಈ ಅಪ್ಪನಿಗೆ ಒಂಥರ ಕ್ರೀಮ್ ಬನ್ ತಿನ್ನೋ ಶೋಕಿ, ಸಣ್ಣ ಮಕ್ಳ ಥರ.
ಅದು ಚೆನ್ನಾಗೇ ಇರುತ್ತೆ.
ಏನು ಟಾಪಿಂಗ್?
ಟಾಪಿಂಗ್ ಫಿಲ್ಲಿಂಗ್ ಏನಪ್ಪ ಗೊತ್ತಿಲ್ಲ.
ಟಾಪಿಂಗ್ ಫಿಲ್ಲಿಂಗ್ ಚಾಕ್ಲೇಟೇ ಇರಬೇಕು.
ಅದು ಚಾಕ್ಲೇಟ್. ನಾನು ಏನಿದು ತುಂಬಾ
ಕ್ರೀಮ್ ಬನ್ನು. ಅದೇನು ಕ್ರೀಮ್ ಬನ್ ತಿಂತೀಯ? ಕೊಡು ನೋಡೋಣ.
ಕ್ರೀಮ್ ಬನ್ ಚೆನ್ನಾಗೇ ಇರುತ್ತೆ ಅಲ್ಲ.
ಕಟ್ ಮಾಡವ್ರಾ? ಇಷ್ಟೇನಾ?
ಕಟ್ ಮಾಡಿಲ್ಲ.
ಒಂದಾ? ಒಂದು ಸ್ವಲ್ಪ ತಗೊಂತೀನಿ ನಾನು.
ಬೇಕಾ?
ಹ್ಞೂ, ಅದು ಚೆಲ್ತೈತೆ ನಾವು ನಂಗೂ ಹಾಕೋದು.
ಎಲ್ಲಿ? ಏನಿದು?
ಜಾಸ್ತಿ ಸಿಹಿ ತಿನ್ನೋಕ್ಕಾಗಲ್ಲ.
ಬಟ್ಟೆ ಮೇಲೆ ಚೆಲ್ಕೊಂಡೆ.
ಗೊತ್ತು. ಏನಿದು?
ಚಾಕ್ಲೇಟ್ ಸಾಸು ಚಿನ್ನಿ, ಅಲ್ಲಿ ನೋಡಲ್ಲಿ.
ಕಚ್ ತಕ್ಷಣ ಎಲ್ಲ ಹೊರಗ್ ಬಂತ್.
Chocolate sauce.
ಇದು ಬೇರೆ ಚಾಕ್ಲೇಟ್, ಇದು ಬೇರೆ ಚಾಕ್ಲೇಟ್.
ಹೌದಾ?
ಇದು ಬ್ರೌನ್ ಇಂದು ಒಳಗಡೆ.
ನೀನ್ ಬಾಯಿ ತೋರ್ಸು. ಅಯ್ಯೋ,
ನಾನು ಯಾವತ್ತೂ
ಇದು ಯಾಕೋ ಬರ್ತಾ ಬರ್ತಾ ಸೈಜ್ ಸಣ್ಣ ಆಗ್ತಾ ಇದೆ ಅನಿಸ್ತಲ್ಲ. ಉದ್ದಕ್ಕಿರತ್ ತಾನೇ? ಇಲ್ಲಿ ನೋಡಿಲಿ.
ಇಲ್ಲಿ ದಪ್ಪ ಇರೋದು, ಅಲ್ಲಿ ಉದ್ದ ಇರೋದು. Oh my God.
Not ಬೇಡ, ಚೆನ್ನಾಗೈತೆ. ಹ್ಮ್ ಹ್ಮ್ ಹ್ಮ್
ಇದು ಬಾಯಲ್ಲಿದೆ.
ಅದು ಚಿಲ್ಲಿ ಬಿಟ್ಟು ನಂಗೆ ಬಿಡಪ್ಪ.
ಬೇಡ.
ನಂಗೆ ಕೆಮ್ಮಾಗಿದೆ.
ಹಂಗಂದ್ರೆ ಮೇ ಬಿ ಎಲ್ಲಾದು ಹೊರಗ್ ಬರುತ್ತೆ ಅನ್ಸುತ್ತೆ. ಬೇಡ.
ಅಯ್ಯೋ, ಬಾಯೆಲ್ಲ ಮಾಡ್ಕೊಂಡು.
ನಾನು ಯಾವತ್ತೂ ಹಂಗ್ ಮಾಡ್ಕೊಂಡಿಲ್ಲಪ್ಪ. ಈ ತರನು ಮಾಡ್ಕೊಳಕ್ ಒಂಥರ ಚೆನ್ನಾಗಿರುತ್ತೆ.
ಈ ಥರ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತಂತೆ ಗಣೇಶ್. ಆ್ಯಕ್ಚುಲಿ ಅವನ ಹತ್ರ ಗೋಬಿ ಮಂಚೂರಿ ಚೆನ್ನಾಗಿತ್ತು, ಆದರೆ ಫುಡ್ ಕಲರ್ ಯೂಸ್ ಮಾಡ್ತಾನೆ.
ಆ ಒಂದ್ಕಡೆ ನಗ್ತಿತ್ತು, ಏನಿದು ಮನೆ ಅಂತ ಅಂದ್ರೆ ಅಂತ.
ಹೌದಾ?
ಸ್ಟುಪಿಡ್.